ಇತ್ತೀಚೆಗೆ ನಡೆದ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಫಲಿತಾಂಶಗಳು ಹೊರಬಿದ್ದ ನಂತರ ಕೊಪ್ಪಳ ಜಿಲ್ಲೆ, ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಪಾಸಾದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ನಮ್ಮ ಸಂಸ್ಥೆ ವತಿಯಿಂದ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಶಾರದಾ ವಿದ್ಯಾಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಈ ವೈ ಜಿ ಆರ್ ಪಿ ಯು ಕಾಲೇಜಿನಲ್ಲಿ ಪಾಸಾದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಕಾಲೇಜಿನ ಬಗ್ಗೆ ಒಂದು ಎರಡು ವಿಷಯಗಳು ಹೇಳಬೇಕಾದ್ರೆ, ನಮ್ಮಲ್ಲಿ ಸೈನ್ಸು ಮತ್ತು ಕಾಮರ್ಸ್ ಎರಡೂ ವಿಭಾಗಗಳಿದ್ದು, ಮೊನ್ನೆ ತಾನೇ ನಡೆದಂಥ ಈ ಎಕ್ಸಾಮ್ಸ್ನಲ್ಲಿ ಎರಡೂ ವಿಭಾಗದಲ್ಲಿ ನೂರಕ್ಕೆ ನೂರು ಶತ ಪಾಸಾಗಿದ್ದಾರಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಸೈನ್ಸ್ ವಿಭಾಗದಲ್ಲಿ ಒಂದು ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ ಎಂಬತ್ತಾರು ಜನ ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ ಮತ್ತು ಎಂಬತ್ತೆರಡು ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸನ್ನು ತಗೊಂಡು ನಾಲ್ಕು ಜನ ಸೆಕೆಂಡ್ ಕ್ಲಾಸನ್ನು ತಗೊಂಡಿದ್ದಾರೆ. ಅದೇ ಆ- ಆ ನಿಟ್ಟಿನಲ್ಲಿ ಇಂದಿರಾ ಪ್ರಿಯದರ್ಶಿನಿ ಆರುನೂರಕ್ಕೆ ಐದುನೂರ ಎಂಬತ್ತೇಳು ಮಾರ್ಕ್ಸ್ ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾರಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾಮರ್ಸ್ ವಿಭಾಗಕ್ಕೆ ಬಂದಾಗ ಒಟ್ಟಾರೆ ಐವತ್ತೊಂದು ಮಕ್ಕಳು ಎಕ್ಸಾಮ್ನಲ್ಲಿ ಅಪಿಯರ್ ಆಗಿದ್ದು, ಅದರಲ್ಲಿ ಇಪ್ಪತ್ತ್ಮೂರು ಜನ ಡಿಸ್ಟಿಂಕ್ಷನ್ ತಗೊಂಡು ಇನ್ನುಳಿದ ಇಪ್ಪತ್ತೆಂಟು ಜನ ಫಸ್ಟ್ ಕ್ಲಾಸನ್ನು ಪಡೆದುಕೊಂಡಿದ್ದಾರೆ. ಒಂದು ವಿಷಯ ಇಲ್ಲಿ ನಾನು ಹೇಳಬೇಕಾದ್ರೆ, ಒಂದು ಕಾಲೇಜಿನ ಚೇರ್ಮನ್ ಆಗಿ ನಾವು ಅತಿ ಹೆಚ್ಚಿನ ಮಾರ್ಕ್ಸ್ಗಿಂತ ಕೂಡ ನಮ್ಮಲ್ಲಿ ಯಾವ ವಿದ್ಯಾರ್ಥಿ ಇಲ್ಲಿ ಜಾಯಿನ್ ಆಗ್ತಾನೆ, ಆ ವಿದ್ಯಾರ್ಥಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಏನು ಯಾವ ಪರ್ಸೆಂಟೇಜ್ ಮೇಲೆ ಇಲ್ಲಿ ಬರ್ತಾನೆ, ಅದಕ್ಕೆ ಇಪ್ಪತ್ತು ಪರ್ಸೆಂಟು ಮಾರ್ಕ್ಗಳನ್ನು ಆ್ಯಡ್ ಮಾಡುವಂತೆ ನಮ್ಮ ಶಿಕ್ಷಕರು, ನಮ್ಮ ಲೆಕ್ಚರರ್ಸ್ ಮಾಡಬೇಕೆಂಬ ಒಂದು ಗುರಿಯನ್ನು ನಾನು ಇಟ್ಕೊಂಡಿದ್ದೇನೆ. ಇವತ್ತು ನಿಜವಾಗ್ಲೂ ಹೇಳಬೇಕಾದ್ರೆ ಆ ಗುರಿಯನ್ನು ನಾವು ತಲುಪಿದ್ದೇವೆ. ಉದಾಹರಣೆಗೆ ಹೇಳಬೇಕಾದ್ರೆ, ಇವತ್ತು ಕಡಿಮೆ ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳು ಸಹ ನಾವು ಪ್ರವೇಶವನ್ನು ಕೊಡುತ್ತೇವೆ. ಅಂಥ ಕಡಿಮೆ ಅಂಕದಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಕಡಿಮೆ ಅಂಕ ಪಡೆದಂಥ ವಿದ್ಯಾರ್ಥಿಗಳು ಇರು ಇವತ್ತಿನ ದಿವಸ ತೊಂಬತ್ತು ಪರ್ಸೆಂಟ್ ಅಂಕಗಳನ್ನು ಸಹ ಪಡೆದಿದ್ದಾರೆ. ಆ ಪೋಷ ಆ ಪಾಲಕರು ಅಥವಾ ಪೋಷಕರಿಂದ ನಮ್ಮ ಪ್ರಿನ್ಸಿಪಾಲರಿಗೆ ಮತ್ತು ನಮಗೆ ಕರೆಗಳನ್ನು ಮಾಡಿ ಅವರ ಅವರು ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅದು ನಮಗೆ ಬಹಳ ಹೆಮ್ಮೆಯಾಗುವಂಥ ವಿಷಯ.
ಈ ಸಿ ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವರಿಗೆ ನಾನು ನಮ್ಮ ಸಂಸ್ಥೆಯ ವತಿಯಿಂದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಜೊತೆಗೆ ಮುಂಬರುವ ಕಾಲದಲ್ಲಿ ಕೂಡ ಏನು ನಾವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಡೆಸಬೇಕು, ಅದರ ಬಗ್ಗೆ ಕೂಡ ನಂತರ ನಮ್ಮ ಪ್ರಿನ್ಸಿಪಾಲರಾದ ಕೋಟೇಶ್ವರ ಅವರು ಕೂಡ ಒಂದೆರಡು ವಿಷಯಗಳನ್ನ ಮಾತಾಡ್ತಾರೆ. ಸೈನ್ಸ್ ಬಗ್ಗೆ ಆಯಿತು, ಕಾಮರ್ಸ್ ಬಗ್ಗೆ ಆಯಿತು. ಕಾಮರ್ಸ್ನಲ್ಲಿ ಕೂಡ ಕಳೆದ ವರ್ಷ ಕೂಡ ನಾವು ಡಿಸ್ಟಿಕ್ನಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದಿದ್ದು, ಜಿಲ್ಲೆಯಲ್ಲಿ ಮೂರನೇ ರ್ಯಾಂಕನ್ನು ಕೂಡ ಪಡೆದಿದ್ದೇವೆ. ಜೊತೆಗೆ ಈ ವರ್ಷ ನಾವು ಆಲ್ರೆಡಿ ಸಿ ಎ ಫೌಂಡೇಶನ್ ಕೋರ್ಸನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಮುಂಬರುವ ವರ್ಷದಲ್ಲಿ ಮೊದಲನೇ ವರ್ಷದಿಂದ ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ಎರಡೂ ವರ್ಷಕ್ಕೆ ಸಿ ಎ ಫೌಂಡೇಶನ್ ಕೋರ್ಸನ್ನು ಸಹ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಇನ್ನೊಂದು ವಿಷಯ ಇಲ್ಲಿ ಹೇಳಬಯಸುವುದೇನೆಂದರೆ, ನಮ್ಮ ವೈ ಜಿ ಆರ್ ಪಿ ಯು ಕಾಲೇಜಿನಲ್ಲಿ ಕೇವಲ ಶಿಕ್ಷಣಕ್ಕೆ ಮಾತ್ರ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳು, ಇವತ್ತು ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಅದರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಎಲ್ಲರನ್ನು ಭಾಗಿ ಮಾಡಿ ನಾವು ವಿದ್ಯಾರ್ಥಿಗಳ ಒಂದು ಬೆಳವಣಿಗೆಗೆ, ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಸ್ಟೆಪ್ಸನ್ನು ತಗೋಬೇಕು ಅದನ್ನೆಲ್ಲ ತಗೊಳ್ತಿದ್ದೇವೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಕಳೆದ ವರ್ಷ ಕೂಡ ನಮ್ಮ ವೈ ಜಿ ಆರ್ ಪಿ ಯು ಕಾಲೇಜಿನಿಂದ ಜಿಲ್ಲೆಯಲ್ಲಿ ಸೈನ್ಸಿನಲ್ಲಿ ಮತ್ತು ಕಾಮರ್ಸ್ನಲ್ಲಿ ಪ್ರಥಮ ರ್ಯಾಂಕನ್ನು ನಾವು ಪಡೆದಿದ್ದೇವೆ. ಜೊತೆಗೆ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ನಾವು ಪಡೆದಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
Our management members, Mister Kalyanam Janakiram sir, Director uh, Venkateshwara sir, and uh, Director, one more Director Subbarao sir. And on behalf of our parents and all the Y G R team members, for all the children, those who are achieved both in science and commerce, all the people got hundred percent result. For all the people, we are on behalf of all the team members, congratulations once again. Uh, as sir, our chairman sir said, uh, complete uh, brief uh, analysis. Again, I will reveal the complete uh, brief analysis. Uh, in our institution, both commerce and science, total strength uh, two twenty-three. Out of two twenty-three, science one seventy-two and commerce fifty-one. Out of these one seventy-two strength, in science eighty-six distinctions, eighty-two are uh, first classes, four are uh, second class. Then in commerce, uh, total uh, distinctions are twenty-three, first class and uh, complete uh, pass twenty-eight. So here uh, both in science and commerce, hundred percent result in our institution. Now in the science stream, uh, complete college topper, uh, out of six hundred, five eighty-seven Indira Priyadarshini.
In commerce, uh, Bhimarchita out of uh, six hundred, five eighty-one. So these are uh, district uh, in science district seventh rank, in commerce dis- uh, district uh, fifth rank. So we are uh, proudly saying that today we are in a stream, in corporate level, we are doing a good job. So complete uh, all the team members, on behalf of all the team members, staff and uh, management, again uh, we are giving a congratulations to all the students. Uh, just I'll uh, reveal complete about uh, academic uh, program to fulfill the parents' dreams in our institution. For all the parents, they are uh, eagerly waiting to get a very good rank in uh, medical and engineering and C A. In our institution, we are doing a, a P U C and parallel objective program. Uh, P U C, after completion of P U C, for objective NEET, J E E, K C E T and other competitive examination, we are uh, taking a parallel uh, objective program. Along with uh, science, for commerce also, uh, we are doing this uh, this year onwards. Uh, from uh, Bangalore Pathway Academy, from Mister Sri Teja started one um, C A Foundation course this year. Already process started, admission started. We are doing uh, same C A Foundation uh, course also. Right now in our institution, there is no any long-term coaching for uh, NEET and uh, J E E, even though we got a very good result in our previous years, both in medical and uh, engineering. But with the cooperation of parents and management people, we plan to start this year long-term coaching to get the very good uh, results. So within span of uh, uh, two to three years, with our management team, we achieved a very good uh, goal, and uh, out of out, hundred percent result uh, we reached. Subject-wise analysis in our institution, out of outs, uh, in uh, um, computer science, out of total strength, uh, ten out of out are there. In accountancy, six, Sanskrit uh, six, biology five, and chemistry three are there. Along with these, all these out of outs, so many ninety-nine, ninety-eight uh, obtained students are there. We are, we are giving a very good uh, academic uh, program. As our chairman sir said, along with uh, studies, we are doing other co-curricular activities. Along with studies, sports, and uh, other uh, cultural programs. We are doing some uh, musical and ethnic uh, days. In our institution, complete uh, sixteen acres greenery atmosphere, a very good facility for uh, hostel boys and girls. Once we can observe the campus, nearly uh, four to five acres only playground, and for separate greenery playground, and a very good infrastructure and very good uh, transport facility in all corners from our origin of Y G R organization to the all uh, areas. So for boys and girls, very good hygienic uh, food facility, hostel facilities are uh, available here. Now this year, Uh, <clears throat> this year, uh, we are uh, taking only limited uh, seats for long-term coaching, and uh, for both the uh, boys and girls separate uh, classes are there. Very good uh, lab facilities, very good infrastructure. Once we can observe the complete academic program with a limited strength, uh, only in class, maximum seventy to seventy-five strength only. We are taking individual care, person to person care. That's why with the slow learners, we achieved a very good result, hundred percent result. So to say this, uh, on the day result, uh, yesterday, day before yesterday, result released, some parents, so many parents called to me and informed they are very happy with a very slow learners, we reached a very good uh, result. So once again, on behalf of all the team members, they are uh, very good uh, members, very cooperative members. They are giving a very good um, uh, cooperation in terms of all corners, financially, facilities, uh, means uh, job, uh, means staff recruitments, everything they are giving very good uh, um, facilities. On behalf of all the team members, Y G R team members, sir, I am giving a very good assurance. Next year we'll give the uh, very good result both in uh, uh, objective as well as in uh, P U C. Thank you, sir. Thank you, Ananda.
ವೈ.ಜಿ.ಆರ್ ಕಾಲೇಜಿನ ಎಲ್ಲ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಹಾಗೂ ವೈ.ಜಿ.ಆರ್ ಕಾಲೇಜಿನ ಪ್ರಾಂಶುಪಾಲರಿಗೂ ಎಲ್ಲ ಉಪನ್ಯಾಸಕ ಉಪನ್ಯಾಸಕಿಯರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದ್ದಾರೆ ಈ ಸಲ ನಮ್ಮ ವೈ.ಜಿ.ಆರ್ ಪಿ ಯು ಕಾಲೇಜಿಗೆ.